ಹಲೋ, ಹಾಯ್, ಮತ್ತೆ ಗನಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಫಿ ಕುಡ್ದ ಆತಾ? ಹ್ಞೂ, ನಂದಾತು ನಂದಾತು. ಖಾಲಿ ಕಾಪಿ ಕುಡ್ಕೊಂಡು ಏಲಡಿಕೆ ಹಾಕಿ ತುಪ್ಕೊಂಡು ಬಂದು ಕೂತೆ. ಹಾಂ, ಹಿಂದೇನು ಹೊತ್ತುಣ್ಕೆ ಎದ್ದಿರನೋ ಕೇಳ್ತಿದ್ದೀರಾ? ಹೊತ್ತಣಿಕೆ ಏನಲ್ಲ, ನಿದ್ದೆ ಬರಲ್ಲ ಮರ. ಯಾವುದು ಮುಲ್ಗಿದ್ ಬೇಗ ಮುಲ್ಗಿದ್ವಲ್ಲ, ಹಾಗಾಗಿ ಎಚ್ಚರಿಕೆ ಬೇಗ ಆಗ್ತದೆ. ಅದು ಯಾಕೋ ನಿದ್ದೆ ಹತ್ತಲ್ಲ ಮರ ಕಣ್ಣಿಗೆ. ಒಂದೊಂದು ದಿವ್ಸ ನಿದ್ದೆ ಬರ್ತವೆ, ಒಂದೊಂದು ದಿವ್ಸ ನಿದ್ದೆ ಬರಲ್ಲ. ನಿನ್ನೆ ಮೊನ್ನೆ ಎಲ್ಲ ಎಂತ ಆಗದು, ಬೆಳಕು ಬಿಟ್ಟ ಮೇಲೆ ಕಣ್ಣಿಗೆ ನಿದ್ದೆ ಹತ್ತಂಗೆ ಆಗದ್ರೆ ಯಾವ ಮಾಯಕದಲ್ಲಿ ನಿದ್ದೆ ಬರ್ತಿದ್ವೇನ? ಎಚ್ಚರಾಗಿ ನೋಡೋಷ್ಟೊತ್ತಿಗೆ ನೋಡೋಷ್ಟೊತ್ತಿಗೆ ಏನ ಬಿಸಿಲು ಹೊರಟಿರೋದು. ಇಂದ ಮತ್ತೆ ಒಂದ್ಸರಿ ಎಚ್ಚರಾದ್ಮೇಲೆ ಮುಲ್ಗಕ್ಕೆ ಹೋಗ್ಲ, ಕಣ್ಣು ಮುಚ್ಚಕ್ಕೆ ಹೋಗ್ಲ, ಎದ್ದು ಕುತ್ಕೊಂಡೇ ಬಿಟ್ಟೆ. ಅದೇ ಅಭ್ಯಾಸ ಆದಂಗೆ ಆತದ ಕಡಿಕೆ. ಹಾಂ, ನಿಮ್ಮ ಸಾರ್ದೇನೋ ಭಾಳ ಗನಾಗಿ ಮಾತಾಡ್ತಿತ್ತಲ್ಲ ನಿನ್ನೆ ಅಂತ ಕೇಳಿದೆ. ಹಾಂ, ಆಲೈಸಿದ್ರನ ನೀವು? ಆಲೈಸಿದ್ರ ನಾನು ಸುಮ್ಮನಿತ್ತೆ, ಏನು ಮಾತೇ ಆಡಕ್ಕೆ ಹೋಗ್ಲ. ಮಾತ್ರ ಲಾಯರಿ ಲಾಯರಿ ಪಾಯಿಂಟ್ ಇಟ್ಟಂಗೆ ಆತ ಇತ್ತು ಮಾತಾಡ್ತಿತ್ತು. ನಮ್ಮ ಪಾಪಣ್ಣ ಏನಾರು ಮೂಗನ್ನುಸ್ರು ಮುಂದಕ್ಕೆ ಹಾಕದ್ನ ಮಾತಾಡಕ್ಕೆ ಅವನಿಗೆ ಚೆಡುನೇ ಇಲ್ಲ ಅಲ್ಲೇ. ನಾನು ಸುಮ್ಮನೆ ಹಾಕಿದ್ದೆ ಅದಕ್ಕೆಯ. ಅದೇನು ತಪ್ಪೇನಿರಲ್ಲ ಮಾತಾಡಿದ್ದು. ಏನು ರಾಮಣ್ಣನ ಸೊಸೆ ನಂಗೆ ಅದನ್ನು ಸೊಡ್ಡು ಕಂಡ್ರಾಗಲ್ಲ. ಅದು ಎಂಥದೇ ಆದ್ರ ಪರ್ಬಕರನ್ನು ನಂಗೆ ಸೊಡ್ಡು ಕಂಡ್ರಾಗಲ್ಲ. ಅವ ಅವ ನೆಟ್ಟಗಿರ್ಬೇಕು, ನಮ್ಮ ಸಾರ್ದು ಹೇಳ್ದಂಗೆ ಅವ ನೆಟ್ಟಗಿರ್ಬೇಕು. ಒಂದೊಂದು ಮಾತಾಡ್ತಾ ಮಾತ್ರ ಅಟ್ಟ ಖುಷಿ ಆತ ನಂಗೆಯ. ಅದಕ್ಕೆ ಹೇಳೋದು, ಗಂಡು ಮಕ್ಕಳೇ ಆಗಲಿ ಹೆಣ್ಣು ಮಕ್ಕಳೇ ಆಗಲಿ ಜನ ಬಳಕೆ ಬೇಕು. ಹೊರಗಡೆ ಹೊರಗೆ ಹೋದ ಕೂಡಲೇ ಏನು ಬರೀ ತಿರುಪಟನೆ ಮಾಡ್ತಿರ್ಬೇಕು ಅನ್ನೋದೇನಲ್ಲ. ಜನ ಬಳಕೆ ಬೇಕು ಅಂತ ಹೇಳಿ ಇಂದೊಂದು ಮನೆಗೆ ನಾಳೆ ಒಂದು ಮನೆಗೆ ಹಿಂಗೆ ತಿರುಗಿ ಕಾಲ ಕಳೆಯೋದಲ್ಲ. ಎಂಥದೇ ಆಗಲಿ, ಯಾವ ಗಳಿಗಿಲ್ಲೊಂದು ಉದ್ಯೋಗ ಅಂತ ಶುರು ಮಾಡಿದ್ದ ಹೊರಗಡೆ ಹೋತದಲ್ಲ, ನಾಲ್ಕಾರು ಜನರನ್ನ ನೋಡ್ತದೆ, ಎಲ್ಲ ವಿಚಾರಗಳೆಲ್ಲ ಗೊತ್ತಾಗ್ತವೆ. ಹಾಗಾಗಿ ಭಾಳ ಒಂದು ತಿಳುವಳಿಕೆ ಬಂದದೀಗ. ಮೊದಲೇನು ಹಿಂಗಿರಲ್ಲ, ನೀವೇ ನೋಡಿದ್ರಲ್ಲ. ಇಟ್ಟಿದ್ಕೋ ಮುಟ್ಟಿದ್ಕೋ ಕೊನ್ಕೋ ಇದು ಮಾಡ್ಕೊಂಡು ಇರ್ತಿತ್ತು. ಈಗ ಮಾತ್ರ ಒಳ್ಳೆ ತಿಳುವಳಿಕೆ ಮಾತಾಡ್ತದೆ. ಅದು ಪಾಪಣ್ಣನಿದ್ರೆ ಬಾಯಿ ಬಿಡ್ಲ, ಕಡೆಗೆ ಹೇಳ್ತು, ಸಸಲೂಪನೆ ಅಡಿಕೆ ತೆಗೆದು ಕೊಡ್ತಾ ಇದೆಯಂತೆ ಶೇಖರಿಗೆ ಈ ಪರ್ಬಕರ್ನ ಹೆಂಡತಿ. ಅವಳ ಅವಳ ಬುಲ್ಡೆ ಮೇಲೆ ಹಿಡ್ಕೊಂಡು ಬಿಟ್ರೆ ಏನಾಗ್ತದೆ ನೋಡೋಣ. ಗಂಡೇನು ಭಾಳ ಜೋರಿಲ್ಲ, ಹೇಳ್ದಂಗೆ ಕೇಳ್ತಾನೆ. ಅವನ ಹತ್ರನೇ ಇದು ಮಾಡಬಾರ್ದಾ? ಅವನು ಹಂಗಿದ್ದವನೇ ಬಿಡಿ ಅತ್ಲಾಗ ಸಾಯ್. ಅವು ಯಾಂತ ಸತ್ಕೊಂಡ್ಲಿ ಅವು ಸುದ್ದಿ ಹೇಳ್ತಾ ಕೂತ್ರು ಮೂರು ಹಗಲು ಮೂರು ರಾತ್ರಿ ಸಾಲ್ದ. ನಂದು ಸಾರ್ದಂದೆ ಜ್ಞಾನ ಮಾಡೋದು ನಾನು. ಹಾಂ, ಯಾರದ ನೀವು ಎಂಥದೇ ಹೇಳಿ ಪಾರ್ವತತ್ತೆ ಸೊಸೆ ವಹಿಸ್ಕೊಂಡು ಬರ್ಬೇಡಿ.
ಅದು ಸ್ವಲ್ಪನಾರು ಬುದ್ಧಿ ಹೇಳಬೇಕಿತ್ತು ಅದಕ್ಕೆ. ಹಾಂ ಹಾಂ ಬುದ್ಧಿ ಹೇಳಬೇಕಿತ್ತು ಹೌದು. ನಾನು ಹಾಗೆ ಜ್ಞಾನ ಮಾಡಿದ್ದೆ. ಬೆಳಗ್ಗೆ ಬೆಳಗ್ಗೆ ಮುಂಚೆ ಈಗಲ್ವಲ್ಲ ಸರ ಕೂತಳು ಕೇಂಡೆ, ಹೇಳ್ತ ಬುದ್ಧಿ ಹೇಳ್ತಂತ ಇದುವ. ಬೇಡ ನೋಡು, ಆ ಶೇಖರನ್ ಸಹವಾಸ ಮಾಡಬೇಡ, ಅವ್ನು ನಂಬಿ ನಾವೆಲ್ಲ ಭಾಳ ಕಳ್ಕೊಂಡಿವಿ ಅಂತ ಎಷ್ಟು ಹೇಳಿದ್ರು ಅದು ತಲೆ ಒಳಗೆ ಹೋಗಲ್ಲಂತೆ. ಇದಾರ ಎಂತ ಮಾಡ್ತದೆ ಅದು? ಆ ಶೇಖರ್ ಗೊತ್ತಲ್ಲ ನಿಮಗೆ, ಅವನ ಮಾತಲ್ಲೇ ಎಲ್ಲರನ್ನೂ ಮುಳ್ಳು ಮಾಡಲ್ಲನ್ರಿ. ಹಾಂ ನೋಡಿ, ಸಾರ್ನು ಹಿಂಗೆ ಜ್ಞಾನ ಮಾಡಿದ್ದು, ನಾನು ಹಿಂಗೆ ಜ್ಞಾನ ಮಾಡಿದೆ. ನೀವು ಯಾರೋ ಹೇಳ್ತಿದ್ದೀರಲ್ಲ, ಹೌದು, ಗೊತ್ತಾಗ್ಬೇಕು ಅವಳಿಗೆ. ಈಗ ಪರ್ಬಕರ್ನ ಹೆಂಡತಿ ಅದೆಯಲ್ಲ, ಅದು ಪೂರ್ತಿ ಕಳ್ಕೊಬೇಕು. ಏನದ ಏನು ದೋಚ್ತಾನೇನೋ ನನ್ನ ಅಂದಾಜು. ಆ ಬಂಗಾರ ಬೆಳ್ಳಿ ಇದಿದು ಪೂರ್ತಿ ಇಸ್ಕೊತಾನೆ ಅವ್ ಖಂಡಿತ. ಆ ಪ್ಯಾಟಲ್ಲಿ ಇದಕ್ಕೆ ಅಂಗಡಿ ಪಂಗಡಿ ಕೊಡ್ಸೋ ಮಕ್ಕಂತೂ ಅಲ್ಲೇ ಅಲ್ಲ ಆ ಶೇಖರಂದು. ಗೊತ್ತಾಗ್ಲಿ, ಪೂರ್ತಿ ಕಳ್ಕೊಂಡು ನಿಪ್ಪರಿತದ ಅವಾಗ. ಪ್ಯಾಟೆ ಸವಾಸೆ ಬೇಡ ಅಂತೇಳಿ ತೆಪ್ಪನ್ ಮನೆ ಬದಿ ಕೆಲಸ ಮಾಡ್ಕೊಂಡಿರ್ತದೆ. ಅಷ್ಟಾಗ್ಲಿ ಅಂತ ನಾನು ಕಾಯ್ತಿದ್ದೀನಿ. ಅದು ಸಾರ್ದಗೂ ಹಾಗೆ ಹೇಳಿದೆ, ಇನ್ನು ಬುದ್ಧಿಗಿದ್ದಿ ಹೇಳಕ್ ಹೋಗಬೇಡ, ಅದು ಅನುಭವಿಸ್ಲಿ, ಅನುಭವಿಸ್ದಾಗ್ಲಿ ಅದಕ್ಕೆ ಬುದ್ಧಿ ಬರ್ಬೇಕು ಅಂದೀನಿ. ಹ್ಞೂ, ನಾನು ಹಂಗೆ ಹೇಳಿನಿ. ಹ್ಞೂ ರೀ, ನಾನು ಅದೇ ಜ್ಞಾನ ಮಾಡಿದೆ. ಈ ಗಂಡು ಮಕ್ಕಳೇ ಆಗಲಿ ಹೆಣ್ಣು ಮಕ್ಕಳೇ ಆಗಲಿ, ಯಾವ್ದಾರು ಒಂದು ಉದ್ಯೋಗ ಶುರು ಮಾಡ್ಬೇಕಂದ್ರೆ ಸಣ್ಣದ್ರಿಂದ ಶುರು ಮಾಡಬೇಕು. ಶುರು ಮಾಡಿ ಕಾಸಿಗೆ ಕಾಸು ಕೂಡಿಸಿ ಅದರಿಂದನೇ ಮತ್ತೆ ಜಾಸ್ತಿ ಇದು ಮಾಡೋಕೆ ಆಡ್ಕೋಬೇಕು. ಇದು ಹಂಗಲ್ಲ, ಒಂದೇ ಸತಿ ಪ್ಯಾಟಲ್ಲಿ ಬಟ್ಟೆ ಅಂಗಡಿನೇ ತೆಗಿಯಳಂತೆ. ಏನು ಲಕ್ಷಗಟ್ಟಲೆ ದುಡ್ಡು ಅದೇನ್ರಿ ಇದ್ರ ಹತ್ರ? ಅದ್ರ ತಲೆ ಬುಡಲಿ ಅಂತ ಅದೇ ನೋಡೋಣ ಹೇಳಿ. ಅಷ್ಟು ಬಟ್ಟೆ ವ್ಯಾಪಾರ ಮಾಡಲೇಬೇಕು ಅನ್ನಂಗಿದ್ರೆ ಒಳ್ಳೆಲ್ಲಿ ಪಳ್ಳೆಲ್ಲ ಈಗ ಪ್ಯಾಟೆ ದಿನ ಬೆಳಗಾದ್ರೆ ಹೋಗ್ತಿರ್ತದಲ್ಲ. ಒಂದೆರಡು ಜೊತೆ ತಂದ್ಕೊಂಡು ಒಂದು ಸೀರೆ ಒಂದೆರಡು ತಂದ್ಕೊಂಡು ಹಿಂಗೆ ನನಗಿದ್ರೆ ತಂದು ತೋರಿಸಿದ್ರೆ ಗನ್ನಾಗಿದ್ರೆ ತಗೋತೀವಿ ನಾವು. ಯಾವ ಹುಡುಗಿಯರಿಗೆಲ್ಲ ತಿಳುವಳಿಕೆ ಇರ್ತದೆ, ಯಾರ್ಯಾರಿಗೆ ಹೆಂಗೆ ಬೇಕು ಅಂತ ಗೊತ್ತಿರ್ತದೆ. ಒಂದು ಆರ್ಸ್ಕೊಂಡು ತಂದು ಇಲ್ಲಿ ಕೊಟ್ರೆ 50-100 ಹೆಚ್ಚು ಕಮ್ಮಿ. ಪ್ಯಾಟಿಗೆ ಹೋಗೋದಾರು ಬಸ್ ಚಾರ್ಜ್ ಕೊಡೋದು ಬೇಡ, ನಾವು ತಗೋತೀವಿ ನಮ್ಮಂಗಿದ್ದಾರ ಬೇಕಾದಾಗ. ಅದು ಈಗ ಅಡಿಕೆ ಕೈಲಿ ಟೈಮಲ್ಲೇ ಯಾರು ತಗೋತಿದ್ರು, ಅದು ಮಾಡಲ್ಲ. ಇದು ಇದು ಅಂಗಡಿಲೇ ಹೋಗಿ ಕೂತ್ ಬಿಡ್ಬೇಕು ಒಂದೇ ಸತಿ. ಹಂಗ ಒಂದೇ ಸತಿ ಮ್ಯಾಲಿಂದ ಕೆಳಗೆ ಬಿದ್ದ ಮೇಲೆ ಗೊತ್ತಾಗ್ತದೆ, ಗೊತ್ತಾಗ್ಬೇಕು ಅವಳಿಗಂತ ಜ್ಞಾನ ಮಾಡಿ ನಾನು. ಹ್ಞೂ ಹ್ಞೂ ಶಾರದೇನು ಸ್ವಲ್ಪ ಗೋಳಾಡ್ತಾ, ಸುರುನಲ್ಲೇ ಭಾಳ ಗೋಳಾಡಿದೆ. ಸುಮ್ಮನೆ ಬಾಯದೆ ಅಂತ ಹೇಳಿದ್ರು ಸಹಿಯಲ್ಲ, ಗೋಳಾಡದೆ ಅದಕ್ಕೆ ತಕ್ಕನಾಗೆ ಈಗ ಜನ ಬಳಕೆ ಆಗಿದೆ ಅದಕ್ಕೆ. ಹಾಂ, ನಮ್ಮ ಪಾಪಣ್ಣ ಹೇಳ್ತಾನ, ಅವನು ಕೂಳ್ ಹೊತ್ತಿತ್ತು, ಹೇಳಕ್ಕೇನು ಕಮ್ಮಿ ಮಾಡಲ್ಲ. ಈಗ ಅಷ್ಟು ಸುಲಭಕ್ಕೆ ಅವನ ಮಾತು ಕೇಳ್ಕೊಂಡು ಸುಮ್ಮನಿರಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿ ಮಾಡಾನೆ. ಸಾರ್ನು ಸುಮ್ಮನಿರಲ್ಲ, ನಾನು ಸುಮ್ಮನಿರಲ್ಲ. ಅತ್ತೆ ಸೊಸೆ ಅಂದರೆ ಆಗಲಿ ಹೋಗ್ಲಿ ಎಂಥದಾಗ್ಲ ನನಗೆ ಅದೊಂದು ಹೆಣ್ಣಲ್ಲ. ನೀ ಬಾಯಿಗೆ ಬಂದಿದ್ದೆಲ್ಲ ಹೇಳ್ತಾ ಕುತ್ಕೋತೀಯ ಅಂತ ಹೇಳಿದ್ರೆ ಯಾರು ಸುಮ್ಮನಿರ್ತಾರೆ?
ಹಾಂ, ಹ್ಞೂ ರೀ. ಹಾಂ, ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇರಬೇಕು, ಎಂಥದಾರು ಉದ್ಯೋಗ, ಒಂದು 10 ರೂಪಾಯಿ ಆಗಲಿ ಅವ್ರ ಸ್ವಂತಕ್ಕೆ ದುಡ್ಕೊಂಡು ಖರ್ಚು ಮಾಡಂಗಿರ್ಬೇಕು. ನೀವೇ ಬೇಕಾದ್ರೆ ಒಂದು ಸತಿ ನೋಡಿ ಇದನ್ನು. ನೀವು ದುಡಿದು ಒಂದು 10 ರೂಪಾಯಿ ಖರ್ಚು ಮಾಡೋದಕ್ಕೂ ಗಂಡನ ಹತ್ರ ಅಯ್ಯೋ ನಂಗೆ ಕೊಡ್ರಿ, ನಂಗೆ ಅದಕ್ಕಿಲ್ಲ ನಂಗೆ ಇದಕ್ಕಿಲ್ಲ ಅಂತ ಹೇಳಿ ಇಸ್ಕೊಂಡು ಖರ್ಚು ಮಾಡೋಕ್ಕೂ ಎಷ್ಟು ವ್ಯತ್ಯಾಸ ಅದೇ ನಿಮಗೆ ಗೊತ್ತಾಗ್ತದೆ. ಅವ್ರ ದುಡ್ಡು ಅವ್ರು ದುಡ್ಕೊಂಡಂಗಿರ್ಬೇಕು. ನಮ್ಮೂರಲ್ಲಿ ಸುಮ್ಮನೆ ಹೇಳೋದಲ್ಲ, ಎಲ್ಲರೂ ಹೆಣ್ಣುಡುಗರ ಒಂಥರ ದುಡಿಮೆ ಮಾಡ್ತಾರೆ. ಮೀನಾಕ್ಷಿ ನೀವು ಹೇಳ್ತೀರಿ ಚಿಪ್ಸು ಮಾಡೋಕೆ ಕಲ್ತ ಘನಾಗಿ ಮಾಡ್ತಾ ಇತ್ತು. ಏನೋ ಉಬ್ಸ ಅಂತ ಶುರು ಆತಂತೆ, ಮಗ ಬೇಡೇ ಬೇಡ ಅಂತ ಬಿಡ್ಸೇನಂತೆ ಈಗ, ಹಂಗಾಗಿ ಮಾಡಲ್ಲಂತೆ. ಪ್ರೇಮ ಮಾಡ್ತೀನಿ ಅಂತ ಹೋತಪ್ಪ, ಅರ್ಧಕ್ಕೆ ಬಿಡ್ತು. ನಮ್ಮ ಸಾರ್ನ ಮಾಡ್ತೀನಿ ಅಂತ ಹೋತಿತ್ತು, ನಾನು ಬೈದೆ, ಪಾಪಣ್ಣ ಬೈದ, ಒಂದು ಉದ್ಯೋಗ ಮಾಡ್ತಿದ್ದೀಯಲ್ಲ ಅದು ಸಾಕು ಅಂತ ಹೇಳಿ. ಸೀತ್ನ ಅದಂಥದ್ದು ಅಡುಗೆ ಮಾಡೋದು ಹೇಳ್ಕೊಡ್ತೀನಿ ಅಂತೇಳಿ ಅಂತ ಶುರು ಮಾಡಿತ್ತಪ್ಪ. ಎಂತ ಆಗ್ಯದೇನೋ, ಮೊನ್ನೆ ಹೋದಳಿ ಕೇಳ್ಬೇಕು ಅಂದ್ರೆ ಮರ್ತೆ ಹೋಗಿದೆ. ಈಗ ಹೋಗ್ಬೇಕು ಒಂದು ದಿವಸ ಅಂತ ಎಲ್ಲ ಮಾಡ್ತಾ ಇದೆ, ನೋಡ್ಬೇಕು. ಅಲ್ಲ, ಅದು ಮೊದಲಿಂದನೂ ಮಾಡದೆ ಮನೆ ಬದಿನೇ ಗುಂಡಪ್ಪಣ್ಣ ಕಾಣಕ್ಕೆ ಹಿಂಗದಾರೆ ಅಂತನ ಅವ್ರನ್ನ ಕಟ್ಕೊಂಡು ಮನೆ ಸಂಸಾರ ಮಾಡಿ ಮಕ್ಕಳನ್ನ ಓದ್ಸೋದು ಮಾಡೋದು ಎಲ್ಲ ಮಾಡ್ಯದಪ್ಪ. ಸುಮಾರು ವರ್ಷ ಹುಡುಗರಿಗೆ ಪಾಠ ಮಾಡ್ಯದೆ ನಮ್ಮ ಸೀತಾ, ಪಾಠ ಮಾಡ್ಯದಪ್ಪ. ನಮ್ಮ ಗುಂಡಪ್ಪಣ್ಣ ಸಾವುಕಾರ್ಕಿ ಅದೆಯಲ್ಲ, ಬೇಡೇ ಬೇಡ ನೀನು ಪಾಠ ಮಾಡೋಕೆ ಕೂಡ್ದು ಅಂತ ಬಿಡಿಸಿದ್ದು. ಹಂಗೆ ಈಗ ಹುಡುಗರು ದೊಡ್ಡ ಅದು ನಿಮ್ಮ ಮನೇಲಿದ್ದ ಹುಡುಗರಿಗೆ ಪಾಠ ಮಾಡ್ಕೆ ಸಾಕು, ಬೇರೆ ಬೇಡ ಅಂತ ಹೇಳಿ ಆಮೇಲೆ ಬಿಟ್ಟಿದ್ದು ಸೀತಾ. ಘನಾಗಿ ಪಾಠ ಮಾಡ್ತಿತ್ತು, ಎಷ್ಟು ಜನ ಕೇಳೋರು ಪಾಠ ಶುರು ಮಾಡಿ ಪಾಠ ಶುರು ಮಾಡಿ ಅಂತ. ಗುಂಡಪ್ಪಣ್ಣ ಬೇಡೇ ಬೇಡ ಅಂತ ಕೂತ್ರು. ಅಯ್ಯ ಅಂತ ಮಾಡ್ಬೇಕು ಅಂತಿತ್ತು, ಅಯ್ಯ ಅಂತ ಮಾಡ್ತದೇನೋ. ನಾನಿಲ್ಲ ಮರ, ನನ್ನ ದುಡಿಮೆ ಇಲ್ಲ ಪಡ್ಮೆ ಇಲ್ಲ, ಇನ್ನೆ ಅಂತ ದುಡಿಯೋದ್ರೆ. ದುಡಿಯೋ ಕಾಲದಲ್ಲೆಲ್ಲ ಹಿಂಗೆ ಬೇರೆ ಬಿಸ್ನೆಸ್ ಅದು ಇದು ಮಾಡದೇ ಇದ್ರ ಮನೆ ಸಂಸಾರ ಮಾಡ್ಕೊಳೋದೇ ನಮ್ಗೆ ಅವಾಗ ಹೊರಮಗಲ ಆಗಿ ಹೋಗಿತ್ರಿ. ಮನೆ ಕೆಲಸ ಮಾಡ್ಕೊಳೋದೇ ಸಾಕಾಗಿ ಹೋತಿತ್ತು. ಈಗ ನನಗೆ ಮಿಷಿನ್ನು ಪಸಿನ್ನು ಎಲ್ಲ ಇದ್ವಾ. ಹ್ಞೂ ಹ್ಞೂ ಮಾರ, ಹೊತ್ತಾತು ಹೊತ್ತಾತು, ಹೌದು. ಸಾಕು, ಇಂದಿಗಿಟ್ಟು ಸಾಕು, ನಾಳೆಗೆ ಸಿಕ್ಕನತಾ.